ಸಾಂಸ್ಕೃತಿಕ ಚೇತನ ಜಾನಪದ ತಜ್ಞ ಡಾಕ್ಟರ್ ಎಂಜಿ ಈಶ್ವರಪ್ಪ ಹಾಗೂ ಸ್ವರಯೋಗಿನಿ ಡಾಕ್ಟರ್ ಪ್ರಭಾ ಆತ್ರೆ ಸ್ಮರಣಾರ್ಥ ಪ್ರತಿಮಾ ಸಭಾ davanagere ಮತ್ತು ಸ್ವರಮಯಿ ಪುಣೆ ನೇತೃತ್ವದಲ್ಲಿ ಸ್ವರಾಂಜಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಖ್ಯಾತ ಹಿಂದೂಸ್ತಾನಿ ಗಾಯಕರಾದ ಪಂಡಿತ್ ವೆಂಕಟೇಶ್ ಕುಮಾರ್ ಉದ್ಘಾಟಿಸಿ ಡಾಕ್ಟರ್ ಎಂಜಿ ಈಶ್ವರಪ್ಪ ಹಾಗೂ ಡಾಕ್ಟರ್ ಪ್ರಭಾ ಆತ್ರೆರವರನ್ನು ಸ್ಮರಿಸಿದರು. ಇದೇ ವೇಳೆ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಖ್ಯಾತ ಹಿಂದೂಸ್ತಾನಿ ಗಾಯಕರಾದ ಪಂಡಿತ್ ವೆಂಕಟೇಶ್ ಕುಮಾರ್, ರಾಜಸ್ಥಾನ ಸಂಗೀತ ನಾಟಕ ಅಕಾಡೆಮಿ ಪುರಸ್ಕೃತ ಡಾಕ್ಟರ್ ಪ್ರಭಾ ಆತ್ರೆ ಶಿಷ್ಯರಾದ doctor Chetana Pathak, doctor M G ಈಶ್ವರಪ್ಪನವರ ಸುಪುತ್ರ ಪೃಥುವೈನ್ಯರವರು ವಿಶೇಷ ಸಂಗೀತ ಕಾರ್ಯಕ್ರಮ ನಡೆಸಿಕೊಟ್ಟರು. ಈ ವೇಳೆ professor S Halappa, Sampanna Muthalik, B N Mallesh, Bama Basavarajaiah, doctor A D Bharathi ಸೇರಿದಂತೆ ಮತ್ತಿತರರಿದ್ದರು.
ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ತೊರೆದು ಜೀವಿಸಬಹುದೇ, ತೊರೆದು ಜೀವಿಸಬಹುದೇ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ತೊರೆದು. ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು.